ಏನ್ ಜಾಯ್ನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದು ಹದಿನೆಂಟು ಜನವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ನೀನು ಅಲ್ಲಿ ರಿಲೀವ್ ಆಗಿದೆ ಅವತ್ತು ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತ ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಬಂದ್ರೆ ಅಭ್ಯರ್ಥಿ ಕೆಲಸ ಆಚಾರ ಏನ್ ಇದೇನು ನಿಮ್ಮ ಮಕ್ಕಳು ಮರ್ಯಾದ್ ಸುಮ್ತಿದ್ರು ಅಡ್ವಾನ್ಸ್ ಅಂದ್ರೆ ನಿನ್ನ ಮನೆ ಆಳ ಕೊಂಡಿದ್ರೆ ಏನೋ ಕೊಂಡಿದ್ದೀನಿ ನೀನು ಸರ್ ವಿವೋ ಫೋನ್ ಮಾಡಿ ಒದ್ದು ಬಿಡ್ತೀನಿ ಸರಿ ಈಗ ನೀವು ಜಾಯಿನ್ ಮಾಡ್ಕೊಳಲ್ಲ ಸರ್ ಎಲ್ಲರ ತರ ಮಾತಾಡಿದ ನಂತರ ಮಾತಾಡಿದ್ರೆ ನಿಮ್ಮ ಅಪ್ಪನ ಮನೆಯಲ್ಲ ಶಾಲೆ ಇದು ಸರ್ಕಾರ ಏನು ಆದೇಶ ಮಾಡುತ್ತೋ ನಿಮ್ಮ ಅಪ್ಪನ ಮನೆಯಲ್ಲ ಇವರು ಫೋನ್ ಮಾಡಿದ್ದಾರೆ ಹೇಳಿ ಅಲ್ವ ನಿಮ್ಮ ಅಪ್ಪನ ಮನೇನದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ 31 ತಾರೀಕು ಎಲ್ಲರೂ ಲೀವ್ ಆಗಿ ಅಂತ ನಿಮ್ಮ ಪಿ ನಿಮಗೂ ಎಲ್ಲರೂ ಆದೇಶ ಕೊಟ್ಟರು ಇವತ್ತು ಬರಲಿಲ್ಲ ಅಂದ್ರೆ ನೀವು ದೃಷ್ಟಾ ನಾನು ಏನಂತ ಕೊಡಿ ಏನಂತ ಕೊಡಿ ನಿಮ್ಮನ್ನ ಸರ್ ಈಗ ಒ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಏನಂತ ಕೊಂದ್ರೆ ಜ್ಯಾಕ್ ಸರ್ ಆ ಆ ನಮ್ಮ ಜೊತೆ ಜ್ಯಾಕ್ ಸರ್ ಮಾತಾಡ್ಬೇಡ ನಾನು ಏನು ಸರ್ ಗಂಚಲ್ಲಿ ಮಾತಾಡ್ತಿದ್ದೀನಿ ನಿಮ್ಮ ರೂಪಕ್ಕೆ ನಾನು ಹೋಗಿ